ಸೋಷಿಯಲ್ ಮೀಡಿಯಾ ಇಂಡಿಯಾವದ್ದು
Honnali ಯ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಶ್ರೀಯುತ ರೇಣುಕಾಚಾರ್ಯರು, ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ಶಾಸಕರು ನಮ್ಮ ಶಾಲೆಗೆ ಕೊರೋನಾ ಓಡಿಸೋಣ.
ಸಾಮಾಜಿಕ ಜಾಲತಾಣ.
ಭಾರತದ ಧೀಮಂತ ಶಕ್ತಿಗೆ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಶ್ರೀಯುತ
ನನಗೆ ಮೀಟಿಂಗ್ ಇದೆ, ಇಲ್ಲೇ ಮೈಕ್ ಕೊಡಿ. ಎರಡು ರಾಜೀವ್ ಮಾತ್ರ ಶುಭ ಕೋರ್ಬಿಡ್ತಾರೆ ಮಕ್ಕಳಿಗೆ ಬಂದ ಮತ್ತೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ
ಮುಂದೆ
ರಾಜಕೀಯ ಕಾರ್ಯದರ್ಶಿಗಳು, ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮ ನಾಯಕರು, ನನ್ನ ಮಾರ್ಗದರ್ಶಿಗಳು ಆಗಿರುವಂತಹ ಸನ್ಮಾನ್ಯ M P Renukacharya ಸಾಹೇಬ್ರೆ, ಎಲ್ಲ ಜನಪ್ರತಿನಿಧಿಗಳೇ, ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಹೊಸ ವರ್ಷ,
ಸಾಮಾಜಿಕ ಅಂತರ ಇರಲಿ, ಅಂತರ, ಶಾರೀರಿಕ ಅಂತರ ನಿಲ್ಸಿರಿ. ಮೂರಡಿ ಅಂತರ.
ಹೊಸ ವರ್ಷ ಹೊಸ ತೀರ್ಮಾನದೊಂದಿಗೆ ನೀವೆಲ್ಲರೂ ಪ್ರಾರಂಭ ಮಾಡ್ತಾ ಇದ್ದೀರಿ. ಇವತ್ತು ಶಾಲೆ ಪ್ರಾರಂಭ ಆಗ್ತಾ ಇದೆ, ಕಾಲೇಜುಗಳು ಪ್ರಾರಂಭ ಆಗ್ತಾ ಇದ್ದಾವೆ. ನಿಮ್ಮೆಲ್ಲರಿಗೆ ಇವತ್ತಿನ ದಿನ ಶುಭವನ್ನ ಕೋರತಾ ಹೊಸಲ್ಲಿ ಜೀವನವನ್ನ ಮಾಡಬೇಕು, ಅದರ ಜೊತೆಗೆ ನಮ್ಮ ದೇಶವನ್ನ ಹೇಗೆ ಮುನ್ನಡೆಸಬೇಕು ಅನ್ನುವಂತಹ ಬಹಳ ಸ್ಪಷ್ಟ.